ಗುರುಪೌರ್ಣಿಮೆಯ ದಿನ ಸರ್ವೋತ್ತಮನಾದ ಜಗದ್ಗುರುನಾದ ಭಗವಂತನನ್ನು, ವೇದವ್ಯಾಸ ದೇವರನ್ನು ಸ್ಮರಿಸಬೇಕು. ಭಗವಂತನಿಗೆ ಅನಂತ ಅನಂತ ನಮನಗಳನ್ನು ಸಲ್ಲಿಸಬೇಕು. ಶ್ರೀಮದ್ ಟೀಕಾಕೃತ್ಪಾದರು ಹೇಳುವಂತೆ, ವಿಶ್ವಸ್ಯೋದಯ ಮಾತನೋತಿ ತದನುತ್ರಾಣಂ ವಿಧತ್ತೆ ಪುನಃ ಸೌಖ್ಯಾಪ್ತೀತರ ಹಾನಿ ಸಾಧನಮಲಂ ವಕ್ತಿ ಶ್ರುತಿರ್ವ್ಯಂಜಯನ್ ಸ್ವಾಪಂ ಪ್ರಾಪಯತಿ ಶ್ರಮಾಪಹೃತಯೇ ಕಲ್ಪಾವಸಾನೇ ಚ ಯಃ ತಂ ದೇವಂ ಪಿತರಂ ಪತಿಂ ಗುರುತಮಂ ವಂದೇ ರಮಾವಲ್ಲಭಂ. ಭಗವಂತನನ್ನು ಟೀಕಾಕೃತ್ಪಾದರು ಗುರು ಅಂತ ಇಷ್ಟೇ ಕರೆದಿಲ್ಲ, ಗುರು ತಮ ಅಂತ ಕರೆದಿದ್ದಾರೆ. ಗುರು, ಗುರುತರ, ಗುರುತಮ ಅಂತ. ಸರ್ವೋತ್ತಮನಾದ ಗುರು ಭಗವಂತ. ಅನಂತ ವೇದಗಳ ಉಪದೇಶವನ್ನು ಮಾಡಿದ ಗುರು ಪರಮಾತ್ಮ. ಹಯಗ್ರೀವ ರೂಪದಿಂದ ಬ್ರಹ್ಮದೇವರಿಗೆ ಅನಂತ ವೇದಗಳ ಉಪದೇಶವನ್ನು ಮಾಡಿದ್ದಾನೆ. ವೇದಗಳನ್ನು ಮಾತ್ರ ಅಲ್ಲ, ಪೌರುಷೇಯ ಅಪೌರುಷೇಯವಾದ ಎಲ್ಲ ವಿದ್ಯೆಗಳನ್ನು ಉಪದೇಶ ಮಾಡಿದ್ದಾನೆ. ಅಂತಹ ಮೂಲ ಗುರು ಹಯಗ್ರೀವ, ವೇದವ್ಯಾಸ, ನಾರಾಯಣ ಇತ್ಯಾದಿ ರೂಪಗಳಿಂದ, ನಾರಾಯಣ ರೂಪದಿಂದ 100 ಕೋಟಿ ಶ್ಲೋಕಗಳ ಪಂಚರಾತ್ರ ಗ್ರಂಥಗಳನ್ನು ಮಾಡಿದ್ದಾನೆ. ವೇದವ್ಯಾಸ ರೂಪದಿಂದ ವೇದಗಳ ವಿಭಾಗ, ಬ್ರಹ್ಮಸೂತ್ರಗಳ ನಿರ್ಮಾಣ ಹಾಗೂ ಮಹಾಭಾರತದ ನಿರ್ಮಾಣ, ಪುರಾಣಗಳ ನಿರ್ಮಾಣವನ್ನು ಮಾಡಿ, ಋಷಿ ಸಂಪ್ರದಾಯದ ಪ್ರವರ್ತನೆಯನ್ನು ಮಾಡಿ, ನಮಗೆಲ್ಲ ನಮ್ಮ ನಮ್ಮ ಗುರುಗಳಲ್ಲಿ ಅಂತರ್ಯಾಮಿಯಾಗಿದ್ದು ಗುರುಷು ಸ್ಥಿತ್ವಾ ತದ್ವಾರ ಜ್ಞಾನೋಪದೇಷ್ಟ, ಗುರುಗಳಲ್ಲಿ ಅಂತರ್ಯಾಮಿಯಾಗಿದ್ದು ಜ್ಞಾನವನ್ನು ಉಪದೇಶ ಮಾಡಿದವ, ಸಂಪ್ರದಾಯವನ್ನು ಪ್ರವರ್ತನೆ ಮಾಡಿದವ, ಗ್ರಂಥಗಳನ್ನು ರಚನೆ ಮಾಡಿಕೊಟ್ಟವ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಅನುವ್ಯಾಖ್ಯಾನದಲ್ಲಿ ತಿಳಿಸಿಕೊಡುತ್ತಾರೆ. ತಮೇವ ಶಾಸ್ತ್ರಪ್ರಭವಂ ಪ್ರಣಮ್ಯ ಜಗದ್ಗುರುಣಾಂ ಗುರುಮಂಜಸೈವ ವಿಶೇಷತೋ ಮೇ ಪರಮಾಖ್ಯ ವಿದ್ಯಾ ವ್ಯಾಖ್ಯಾಂ ಕರೋಮ್ಯನ್ವಪಿಚಾಹಮೇವ. ಜಗದ್ಗುರುಗಳಾದ ಬ್ರಹ್ಮಾದಿಗಳಿಗೂ ಗುರುವಾಗಿ ಸಂಪ್ರದಾಯ ಪ್ರವರ್ತನ ಮಾಡಿದವ ಹಾಗೂ ಸ್ವಯಂ ಶಾಸ್ತ್ರಗಳನ್ನು ರಚನೆ ಮಾಡಿ ಪರಮೋಪಕಾರ ಮಾಡಿದವ ಹಾಗೂ ಶ್ರೀಮದಾಚಾರ್ಯರಿಗೆ ನೇರವಾಗಿ ಉಪದೇಶ ಮಾಡಿದವ, ನಮಗೆಲ್ಲ ನಮ್ಮ ನಮ್ಮ ಗುರುಗಳಲ್ಲಿ ಅಂತರ್ಯಾಮಿಯಾಗಿದ್ದು ಉಪದೇಶ ಮಾಡಿದವ.
ಹೀಗೆ ಮೂರು ರೀತಿಯಿಂದ ಭಗವಂತ ನಮಗೆ ಗುರು ಆಗಿದ್ದಾನೆ. ಇದಲ್ಲದೆ ನಮ್ಮೆಲ್ಲರ ಮನಸ್ಸಿನಲ್ಲಿಯೂ ಇದ್ದು ಸಾಕ್ಷಿಯಲ್ಲಿಯೂ ಇದ್ದು ಜ್ಞಾನವನ್ನು ಕೊಡುವವನು ಆ ಭಗವಂತ. ಭಗವಂತನ ಅನುಗ್ರಹದಿಂದ ಪರಮಾತ್ಮನ ಆಜ್ಞೆಯಂತೆ ಜೀವೋತ್ತಮರಾದ ಜಗದ್ಗುರುಗಳಾದ ಬ್ರಹ್ಮದೇವರು, ವಾಯುದೇವರು, ಅವರೇ ಹನುಮಂತ ದೇವರು, ಭೀಮಸೇನ ದೇವರು, ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರಾಗಿ ನಮಗೆ ಅವರೂ ಕೂಡ ಮೂರು ತರಹದ ಗುರುತ್ವವನ್ನು ಪಡೆದಿದ್ದಾರೆ. ಸರ್ವಮೂಲ ಗ್ರಂಥಗಳ ರಚನೆಯನ್ನು ಮಾಡಿ ಗ್ರಂಥದ ಮೂಲಕವೂ ನಮಗೆ ಉಪದೇಶ ಮಾಡಿದ್ದಾರೆ. ಶಿಷ್ಯ ಪರಂಪರೆಯ ಮೂಲಕ ಸಂಪ್ರದಾಯದ ಪ್ರವರ್ತನೆ ಮಾಡಿ ಗುರುಗಳಾಗಿದ್ದಾರೆ. ನಮ್ಮೆಲ್ಲರ ಗುರುಗಳಲ್ಲಿಯೂ ಅವರೇ ಅಂತರ್ಯಾಮಿಯಾಗಿದ್ದು ಪ್ರೇರಕರಾಗಿ ಭಗವಂತನಂತೆ ವಾಯುದೇವರು ಜೀವಸ್ವರೂಪದಲ್ಲಿಯೂ ದೇಹದಲ್ಲಿಯೂ ಮನಸ್ಸಿನಲ್ಲಿಯೂ ಇಂದ್ರಿಯಗಳಲ್ಲಿಯೂ ಇದ್ದು ನಮಗೆ ಜ್ಞಾನೋಪದೇಶವನ್ನು ಮಾಡುವಂತಹ ಗುರುಗಳು ವಾಯುದೇವರು. ನಮಗೆ ಮಾತ್ರ ಗುರುಗಳು ಅಂತ ತಿಳಿಯುವುದಲ್ಲ, ಅವರು ಜಗದ್ಗುರುಗಳು. ಪರಮಾತ್ಮನೇ ರಾಮದೇವರೇ ಬ್ರಹ್ಮದೇವರಿಗೆ ಹೇಳ್ತಾನೆ, ಜಗದ್ಗುರುತ್ವಂ ಆದಿಷ್ಟಂ ಮಯಾತೆ ಕಮಲೋದ್ಭವ, ನಿನಗೆ ಜಗದ್ಗುರು ಸ್ಥಾನವನ್ನು ನಾನು ಕೊಟ್ಟಿದ್ದೇನೆ ಅಂತ ರಾಮದೇವರು ಹನುಮಂತ ದೇವರಿಗೆ, ಬ್ರಹ್ಮದೇವರಿಗೆ ಹೇಳಿದ ಮಾತು ಭಾವಿಬ್ರಹ್ಮರಾದ ವಾಯುದೇವರಿಗೂ ಅದು ಅನ್ವಯಿಸುವಂತಹ ಮಾತು. ಅದೇ ರೀತಿ ಮದ್ಭಕ್ತೌ ಜ್ಞಾನಪೂರ್ತೌ ಅನುಪಧಿಕ ಬಲ ಪ್ರೋನ್ನತಿ ಸ್ಥೈರ್ಯ ಧೈರ್ಯ ಸ್ವಾಭಾವ್ಯ ಆಧಿಕ್ಯ ತೇಜಸ್ಸುಮತಿ ದಮ ಶಮೇಶ್ವಸ್ಯ ತುಲ್ಯೋ ನಕಶ್ಚಿತ ಅಂತ ರಾಮ ಹನುಮಂತ ದೇವರ ಬಗ್ಗೆ ಹೇಳುವ ಮಾತು. ಇವರಷ್ಟು ಜ್ಞಾನ, ಭಕ್ತಿ, ಇಂದ್ರಿಯ ನಿಗ್ರಹ, ಯಾವಾಗಲೂ ಭಗವಂತನನ್ನ ಸ್ಮರಿಸುವಂತಹ ಒಂದು ವಿಶಿಷ್ಟವಾದ ಆ ವಾಯುದೇವರ ಸಾಮರ್ಥ್ಯ ಗರುಡಶೇಷರುದ್ರಾದಿಗಳಿಗೂ ಇಲ್ಲ ಎಂಬುದಾಗಿ ರಾಮದೇವರೇ ಹೇಳಿದ ಮಾತು ಅಂತ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ ನಾವು ಕೇಳುತ್ತೇವೆ. ಅಂತಹ ಮಹಾಗುರುಗಳು ನಮಗೆಲ್ಲ ದೊರಕಿದ್ದಾರೆ. ಅನಾದಿ ಕಾಲದಿಂದ ಪರಿಪೂರ್ಣವಾದ ಜ್ಞಾನ, ಶುದ್ಧವಾದ ಜ್ಞಾನ, ಪರಿಪೂರ್ಣವಾದ ಜ್ಞಾನ. ನಮಗೆಲ್ಲ ಯಾವುದಾದರೊಂದು ಕೇಸ್ ಗೆಲ್ಲಬೇಕಾಗಿದೆ, ಏನ್ ಮಾಡ್ತಾನೆ ಮನುಷ್ಯ? ಒಳ್ಳೆ ವಕೀಲರ ಹತ್ರ ಹೋಗ್ಬೇಕು. ಹತ್ತಾರು ಜನರಿಗೆ ಕೇಳ್ತಾನೆ, ರೆಪ್ಯುಟೇಷನ್ ಹೇಗಿದೆ, ಎಷ್ಟು ಓದಿದ್ದಾರೆ, ಎಷ್ಟು ಕೇಸ್ ಗೆದ್ದು ಕೊಟ್ಟಿದ್ದಾರೆ ಅಂತ. ಈಗ ನಾವು ನೀವು ಎಂಥ ಕೇಸಿಗೆ ಹೋಗಬೇಕಾಗಿದೆ? ಸಂಸಾರ ಇದು ಅನಾದಿ ಕಾಲದ ಕೇಸ್, ಇದು ಸಿವಿಲ್ ಕೇಸ್ ಅಲ್ಲ, ಇದು ಕ್ರಿಮಿನಲ್ ಕೇಸೇ ಇದು. ಯಾಕಂದ್ರೆ ಎಷ್ಟೆಷ್ಟೋ ಜನ್ಮಗಳಲ್ಲಿ ಮಾಡಿದಂತಹ ಪಾಪಗಳೆಲ್ಲ ಇರ್ತದೆ. ಮತ್ತೆ ಪಾಪಗಳು ಅಂದ್ರೆ ಅದು ಕ್ರೈಮ್ಸೇ ಅಲ್ಲ. ಆ ಎಷ್ಟೋ ಜನ್ಮಗಳಲ್ಲಿ ಮಾಡಿದ ತಪ್ಪುಗಳು, ಪಾಪಗಳು, ಆ ಕ್ರೈಮ್ಸು, ಅವುಗಳೆಲ್ಲವನ್ನ ನಾವು ಪರಿಹಾರ ಮಾಡಿಕೊಳ್ಳಬೇಕಾಗಿದೆ. ಅದಕ್ಕೆ ಆ ಎಲ್ಲ ಪಾಪಗಳನ್ನು ಪರಿಹಾರ ಮಾಡಿಕೊಂಡು ನಮಗೆ ಬಿಡುಗಡೆಯಾಗಬೇಕು, ಮೋಚನೆ ಆಗಬೇಕು. ಈ ಪಾಪಗಳನ್ನೇ ಮಾಡಿಲ್ಲ ಅಂತ ಹೇಳೋ ಹಾಗಿಲ್ಲ. ಪಾಪಗಳನ್ನು ಮಾಡಿರ್ತೇವೆ, ಅದಕ್ಕೇನು ಪರಿಹಾರವೋ ಅದನ್ನು ಮಾಡ್ತೀವಿ, ಬಿಡುಗಡೆ ಮಾಡಿದರೆ ಸಾಕು ಅಂತ ನಮ್ಮ ಪರವಾಗಿ ವಕಾಲತ್ ಮಾಡ್ಬೇಕೀಗ. ಆ ತರಹ ವಕಾಲತ್ ಮಾಡಬೇಕಾದ್ರೆ ಯಾರ ಹತ್ರ ಹೋಗ್ಬೇಕು ನಾವು ಅಂದ್ರೆ ಶುದ್ಧವಾದ ಜ್ಞಾನ ಇರುವಂಥವ್ರು ಬೇಕು. ಮತ್ತು ಯಾರು ಹೇಳಿದರೆ ಮೇಲ್ ಕೂತವನು ಕೇಳ್ತಾನೆ ಅಂಥವ್ರು ನಿಂದಿರ್ಬೇಕು. ಫೇಸ್ ವ್ಯಾಲ್ಯೂ ಚೆನ್ನಾಗಿರ್ಬೇಕು. ಇದು ಎಂಥ ಫೇಸ್ ಇದು! ಒಂದು ದಿವಸವೂ ರಾಮದೇವರ ವಿರುದ್ಧವಾದ ವರ್ತನೆಯನ್ನು ಮಾಡಿದವರಲ್ಲ. ರಾಮ ಪ್ರತೀಪಂ ವಚನಂ ನ ಸಹೇತ, ಎಂದಿಗೂ ರಾಮದೇವರ ವಿರುದ್ಧ ಮಾಡಿದವರಲ್ಲ, ಮಾಡಿದವರನ್ನು ಸಹಿಸಿದವರಲ್ಲ. ಅಂಥವರು ವಾಯುದೇವರು, ಹನುಮಂತ ದೇವರು. ಶುದ್ಧವಾದ ಜ್ಞಾನ, ಶುದ್ಧವಾದ ಭಕ್ತಿ, ಪರಮ ವೈರಾಗ್ಯ. ಇಂಥ ವಾಯುದೇವರು ಹೋಗಿ ದೀನಂ ದೂನಂ ಅನಾಥಂ ಶರಣಾಗತಂ ತ್ವದಧೀನಂ ಏನಂ ಉದ್ಧರ ಅಂತ ನಮ್ಮ ಪರವಾಗಿ ಒಂದು ಮಾತು ಹೇಳಿದ್ರೆ ಸಾಕು, ಮುಗದೇ ಹೋಯ್ತು. ಪರಮಾತ್ಮ ಮೋಚನೆಯನ್ನು ಮಾಡೇ ಬಿಡ್ತಾನೆ. ಎಷ್ಟೋ ಗಂಟೆಗಟ್ಟಲೆ ಆರ್ಗ್ಯುಮೆಂಟ್ಸ್ ಮಾಡಬೇಕು, ಮತ್ತೆ ಮುದ್ದತ್ತು ಹಾಕ್ತಾರೆ, ಹೀಗೆ ಎಷ್ಟೋ ದಿವಸ ಮುಗದೇ ಹೋಯ್ತು. ದೀನಂ ದೂನಂ ಅನಾಥಂ ಶರಣಾಗತಂ ತ್ವದಧೀನಂ ಏನಂ ಉದ್ಧರ ಅಂತ ಒಂದು ಬಾರಿ ಹನುಮಂತ ದೇವರು ನಿಂತು ಹೀಗೆ ಬೆಟ್ಟು ಮಾಡಿ ತೋರಿಸಿದರೆ ಬಿಡುಗಡೆಯಾಗಿ ನಾವು ಹೊರಗೆ ಬಂದೇ ಬಿಡ್ತೀವಿ, ಮುಗದೇ ಹೋಯ್ತು. ಅಂತಹ ಪ್ರೀತಿ ಹನುಮಂತ ದೇವರ ಮೇಲೆ ಪರಮಾತ್ಮನಿಗೆ. ಆಯ್ತು, ಹಂಗಾರೆ ನಾಳೆ ಮುಗಿದು ಹೋಗ್ತದೆ ಅಂತ ತಿಳ್ಕೊಬೇಡಿ, ಅಷ್ಟು ಅನ್ಲಿಕ್ಕೆ ಬಹಳ ದಿವಸ ಹಿಡಿತದೆ. ಯಾಕಂದ್ರೆ ಆ ತರಹದ ಅರ್ಹತೆಯನ್ನು ನಾವು ಪಡೆದುಕೊಳ್ಬೇಕು. ಹನುಮಂತ ದೇವರು ನಮ್ಮ ಕಡೆಗೆ ಮುಖ ಮಾಡಿ ಅಡ್ಡಿ ಇಲ್ಲ ಇವನನ್ನು ಉದ್ಧಾರ ಮಾಡು ಅಂತ ನಾನು ದೇವರಿಗೆ ಹೇಳಬೇಕು ಅಂತ ಅವರಿಗೆ ಅನಿಸೋದಕ್ಕೇನೆ ನಮ್ಮ ಸಾಧನೆ ಬಹಳ ಬೇಕು. ಸಾಧನೆ ಮಾಡಿದ ಮೇಲೆ ಒಮ್ಮೆ ಅವರಿಗೆ ಅನಿಸಿದರೆ ಆಮೇಲೇನು ತಡ ಹಿಡಿಯುವುದಿಲ್ಲ, ಭಗವಂತ ನಮ್ಮನ್ನು ಉದ್ಧಾರ ಮಾಡ್ತಾನೆ. ಅಂತಹ ಸ್ಥಾನದಲ್ಲಿ ಹನುಮಂತ ದೇವರಿದ್ದಾರೆ, ಬ್ರಹ್ಮದೇವರಿದ್ದಾರೆ. ಅಂತಹ ಗುರುಗಳು, ಅವರ ಪರಂಪರೆಯಲ್ಲಿ ಬಂದ ಪದ್ಮನಾಭ ತೀರ್ಥರು, ನರಹರಿ ತೀರ್ಥರು, ಮಾಧವ ತೀರ್ಥರು, ಅಕ್ಷೋಭ್ಯ ತೀರ್ಥರು, ಶ್ರೀಮದ್ ಟೀಕಾಕೃತ್ಪಾದರು, ಶ್ರೀಮನ್ಯಾಯ ಸುಧಾದಿ ಗ್ರಂಥಗಳನ್ನು ರಚನೆ ಮಾಡಿ ಪರಮೋಪಕಾರ ಮಾಡಿದ ಶ್ರೀಮದ್ ಟೀಕಾಕೃತ್ಪಾದರು, ಅವರ ಗ್ರಂಥಗಳಿಗೆ ವ್ಯಾಖ್ಯಾನ ಮಾಡಿದಂತಹ ಮುಂದಿನ ಎಲ್ಲ ವ್ಯಾಖ್ಯಾನಕಾರರ ಪರಂಪರೆ, ಜ್ಞಾನಿವರೇಣ್ಯರು, ಯತಿವರೇಣ್ಯರು, ಅನೇಕ ವಿದ್ವದ್ವರೇಣ್ಯರು, ದಾಸರು, ಎಲ್ಲ ಮಹನೀಯರಾದಂತಹ ಗುರುಗಳ ವಿಶೇಷವಾದ ಸ್ಮರಣೆಯನ್ನು ಮಾಡಿ ನಮಗೆ ಸಾಕ್ಷಾತ್ ಉಪದೇಶ ಮಾಡಿದ, ನಮ್ಮ ಸ್ವರೂಪೋದ್ಧಾರವನ್ನು ಮಾಡಿದ ಗುರುಗಳ ವಿಶೇಷವಾದ ಸ್ಮರಣೆಯನ್ನು ಮಾಡಿ ಅವರ ಅನುಗ್ರಹವನ್ನು ನಾವು ಪಡೆದುಕೊಳ್ಳಬೇಕು. ಗು ಅಂದರೆ ಅಂಧಕಾರ, ರ ಅಂದರೆ ಅದನ್ನು ನಾಶ ಮಾಡುವವರು ಅಂತ. ಗುರುಗಳು ಅಂದರೆ ಅಜ್ಞಾನ ಅಂಧಕಾರವನ್ನು ನಾಶ ಮಾಡಿ ಜ್ಞಾನದ ದೀಪವನ್ನು ಕೊಡುವಂತಹ ಮಹಾನುಭಾವರೇ ಗುರುಗಳು.
ಭಗವತ್ ತತ್ವದ ಜ್ಞಾನವನ್ನು ನಮಗೆ ನೀಡಿ ಅನುಗ್ರಹ ಮಾಡಬೇಕು. ಶ್ರೀಮದಾಚಾರ್ಯರು ಇದರ ಬಗ್ಗೆ ಅನುವ್ಯಾಖ್ಯಾನ ಹಾಗೂ ಮಹಾಭಾರತ ತಾತ್ಪರ್ಯ ನಿರ್ಣಯಗಳಲ್ಲಿ ಬಹಳ ಒತ್ತು ಕೊಟ್ಟು ಹೇಳಿದ್ದಾರೆ. ಉತ್ತಮರ ಅನುಗ್ರಹ ಇಲ್ಲದೇ ಇದ್ದರೆ ಜ್ಞಾನ, ಭಕ್ತಿ, ವೈರಾಗ್ಯ ಯಾವ ಗುಣಗಳು ಅಧಮರಾದ ಜೀವರಾಶಿಗಳಿಗೆ ಉತ್ತಮರ ಅನುಗ್ರಹ ಇಲ್ಲದೆ ಬರುವುದಿಲ್ಲ. ನೇರವಾಗಿ ದೇವರಿಂದ ಬರ್ತದೆ ಅಂತನ್ನುವುದು ಸುಳ್ಳು. ದೇವರೇ ಎಲ್ಲವನ್ನ ಕೊಡುವುದು ಸತ್ಯ. ಆದರೆ ತಾರತಮ್ಯ ಕ್ರಮದಲ್ಲಿ ಉತ್ತಮರಾದ ದೇವತೆಗಳು, ಋಷಿಮುನಿಗಳು ನಮ್ಮ ಗುರುಗಳ ದ್ವಾರಾನೇ ನಮಗೆ ಪರಮಾತ್ಮ ಅನುಗ್ರಹವನ್ನು ಮಾಡ್ತಾನೆ ಎನ್ನುವ ತತ್ವವನ್ನು ತಿಳಿಸಿಕೊಟ್ಟಿದ್ದಾರೆ. ಸ್ವಯಮೇವಾಖಿಲ ಜಗದ್ ರಕ್ಷಾದ್ಯಮಿತ ಶಕ್ತಿಮಾನ್ ಅಪ್ಯಚ್ಯುತೋ ಗುರುದ್ವಾರ ಪ್ರಸಾದಕೃತ ಹಂತ್ವಿತಿ ಅಂತ. ಅಂತಹ ಗುರುಗಳ ದ್ವಾರ ನಮಗೆಲ್ಲ ಅನುಗ್ರಹವನ್ನು ಮಾಡಿ ಜ್ಞಾನಭಕ್ತಿ ವೈರಾಗ್ಯಗಳನ್ನು ಕೊಟ್ಟು ಉತ್ತಮವಾದ ಮೋಕ್ಷ ಸಾಧನೆಯನ್ನು ಮಾಡಿಸಿ ಕಾಲವು ವ್ಯರ್ಥವಾಗದಂತೆ ನಿರಂತರ ಧರ್ಮ ಕಾರ್ಯಗಳು, ಭಗವಂತನ ಸ್ಮರಣೆ, ಅನುಸಂಧಾನ ಇವುಗಳು ಬರುವಂತೆ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ. ವಿಶೇಷವಾಗಿ ಈ ಸಂದರ್ಭದಲ್ಲಿ ನೀವೆಲ್ಲ ಅನೇಕ ಭಗವದ್ಭಕ್ತರು ಸಮಗ್ರವಾದ ಸುಮಧ್ವ ವಿಜಯವನ್ನು, 16 ಸರ್ಗದ ಸುಮಧ್ವ ವಿಜಯ, ಅದನ್ನು ಪಂಡಿತ ವೆಂಕಣ್ಣಾಚಾರ್ಯರಲ್ಲಿ ಅಧ್ಯಯನವನ್ನು ಮಾಡಿ ಪಾರಾಯಣವನ್ನು ಮಾಡುವ ಅಭ್ಯಾಸವನ್ನು ಮಾಡಿಕೊಂಡಿದ್ದೀರಿ. ಸಮರ್ಪಣೆ ಯಲುಗುರೇಶನ ಸಂದರ್ಭ ಸಮೀಪದಲ್ಲಿ ಸನ್ನಿಧಾನದಲ್ಲಿ ಮಾಡ್ತಾ ಇದ್ದೀರಿ. ಸಪ್ತಗ್ರಾಮಾಧಿದೇವ ಅಂತ 7 ಊರುಗಳ ಒಡೆಯ ಯಲಗುರೇಶ. ಆ ಸಪ್ತಗ್ರಾಮಾಧಿದೇವನಾದ ಯಲಗುರೇಶನ ಸನ್ನಿಧಾನದಲ್ಲಿ ನೀವೆಲ್ಲ ಸಮರ್ಪಣೆ ಮಾಡ್ತಾ ಇದ್ದೀರಿ. ಪ್ರಾರ್ಥನೆಯನ್ನು ಮಾಡಬೇಕಾದದ್ದು ಸುಮಧ್ವ ವಿಜಯ. ಇದು ಶ್ರೀಮದಾಚಾರ್ಯರ ಚರಿತ್ರೆ, ಅದು ಸ್ವಯಂ ವೇದಾಂತವೇ. ಅಂತಹ ವೇದಾಂತದಂತೆ ಇರುವ ಶ್ರೀಮದಾಚಾರ್ಯರ ಚರಿತ್ರೆಯನ್ನು ಕೇಳಿದ್ದಕ್ಕೆ ವೇದಾಂತದ ಶ್ರವಣ, ಶಾಸ್ತ್ರಗಳ ಶ್ರವಣ ಆಗುವಂತೆ ಆ ಯಲಗುರೇಶ ಅನುಗ್ರಹ ಮಾಡಬೇಕು ಅಂತ ಬಳಿತ್ಥಾ ಸೂಕ್ತದಲ್ಲಿ ಸಪ್ತ ಶಿವಾಸು ಮಾತೃಷು ಅಂತ ಹೇಳಿದ್ದಾರೆ. 7 ಶಾಸ್ತ್ರಗಳು ಅಂತ, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ, ಅದರಂತೆ ಮಹಾಭಾರತ, ರಾಮಾಯಣ ಹಾಗೂ ಪಂಚರಾತ್ರ ಆಗಮಗಳು, ಈ ಎಲ್ಲ 7 ಶಾಸ್ತ್ರಗಳೇನಿವೆ ಇವುಗಳ ಮೂಲಕ ನಮಗೆ ತತ್ವಜ್ಞಾನ ಬರುವಂತೆ ಆ ಹನುಮಂತ ದೇವರು ಅನುಗ್ರಹ ಮಾಡಲಿ ಎನ್ನುವ ದೃಷ್ಟಿಯಲ್ಲಿ ಅವನು 7 ಗ್ರಾಮಗಳ ದೇವ ಮಾತ್ರ ಅಲ್ಲ, 7 ಶಾಸ್ತ್ರಗಳ ಜ್ಞಾನವನ್ನು ಕೊಡುವಂತಹ ದೇವ ಸಪ್ತಶಿವ. ಆ ಜ್ಞಾನವನ್ನು ಕೊಟ್ಟು ನಮಗೆಲ್ಲ ಅನುಗ್ರಹ ಮಾಡಲಿ ಅಂತ ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡೋಣ. ನಿರ್ವಿಘ್ನವಾಗಿ ಇದೇ ರೀತಿ ಸುಮಧ್ವ ವಿಜಯವನ್ನು ನಿಮ್ಮ ಇಡೀ ಜೀವನದಲ್ಲಿ ಬಿಡದಂತೆ ನಿತ್ಯ ಪಾರಾಯಣ ಮಾಡಿ ಹರಿವಾಯು ಗುರುಗಳ ವಿಶೇಷ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕು. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು.
ಸತ್ಯಾತ್ಮತೀರ್ಥ ಗುರು.